ನಾವು ಕರೋನಾ ಬಂತಲ್ಲ ಅವಾಗ ಬಂದ್ಬಿಟ್ಟು ಇಲ್ಲೇ ಸೇರ್ಕೊಂಡ್ಬಿಟ್ಟಿದ್ದೀವಿ ಸರ್. ಮಿಸಿನು ಅದು ಇದು ಎಲ್ಲ. ನಾವು ಕರೋನಾ ಬಂತಲ್ಲ ಅವಾಗ ಬಂದ್ಬಿಟ್ಟು ಇಲ್ಲೇ ಸೇರ್ಕೊಂಡ್ಬಿಟ್ಟಿದ್ದೀವಿ ಸರ್. ನಾವು ಮಿಸಿನು ಅದು ಇದು ಎಲ್ಲದು ಬಟ್ಟೆ ಎಲ್ಲಂತೂ ಒಂದು ಉಳಿದಿಲ್ಲ ಸರ್ ಟ್ರಂಕಿಯಲ್ಲಿ.
ನಾವು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋದವಾಗ ಸಹ ಅವ್ರು ಇವರು ಕೊಟ್ಟಿದ್ದನ್ನ ತಗೊಂಬಂದು ಜೀವನ ಮಾಡ್ತಾಯಿದ್ವಿ.
ಪವಿತ್ರ.
ಪವಿತ್ರ, ಅವತ್ತು ಬೆಂಕಿ ಬಿದ್ದಾಗ ಎಲ್ಲಿದ್ದಪ್ಪ ನೀನು?
ಇಲ್ಲೇ ಇದ್ದೆ.
ಇಲ್ಲೇ ಇದ್ದಾ? ಹೆಂಗ್ ಬಂತು ಬೆಂಕಿ?
ಇದು ಈ ಕಡೆಯಿಂದ ಬಂತು.
ಹೌದಾ, ಗಾಳಿ ಬೀಸಿ ಸಡನ್ ಏನು ಮಾಡೋಕ್ಕಾಗಲಿಲ್ಲ.
ಹ್ಞೂ
ಸರಿ, ನೀವು ಈಗ ಓದ್ತಾ ಇದೆಯಲ್ಲಪ್ಪ, ನಿನ್ನ ಬುಕ್ಸ್ ಎಲ್ಲ ಸುಟ್ಟೋಗಿದೆಯಾ?
ಹ್ಞೂ
ಈಗ ನೈಟ್ ಈಗ ಎಕ್ಸಾಮ್, ಈಗ ನಾಳೆಯಿಂದ ಎಕ್ಸಾಮ್ ಬರೋ ಎಕ್ಸಾಮ್ ಇದೆ, ಶುಕ್ರವಾರ ಎಕ್ಸಾಮ್ ಇದೆ.
ಹ್ಞೂ ಶುಕ್ರವಾರದಿಂದ.
ಈಗ ಹೆಂಗ್ ಮಾಡ್ತೀಯ ಓದೋಕ್ಕೆಲ್ಲ?
ಲೈಟ್ ಇಲ್ಲ, ಕತ್ಲೆಲ್ಲಿ ಓದ್ಕೊಬೇಕು.
ಆಮೇಲೆ ಲೈಟ್ ಇಲ್ಲ, ಭಯ ಆಗುತ್ತೆ ಕತ್ಲೆಲಿ,
ಹ್ಞೂ ಆಮೇಲೆ ಕರಡಿ.
ಪ್ರಾಣಿಗಳೆಲ್ಲ ಬರ್ತವೆ. ಒಟ್ಟಾರೆ ಓದೋಕ್ಕೆ ಆಗ್ತಾ ಇಲ್ಲ ನಿನಗೆ.
ಇಲ್ಲ, ಮನೆ ಇಲ್ಲ, ಏನು ಬೆಂಕಿ ಬಿದ್ಮೇಲೆ ಬಟ್ಟೆ ಎಲ್ಲ ಸುಟ್ಟೋದವು.
ಮನೆ ಇಲ್ಲ ಅಂದರೆ ಹೆಂಗೆ ಓದೋಕ್ಕೆ? ಬಟ್ಟೆಗಳಿಲ್ಲ. ಹಾಂ
ಆಮೇಲೆ ನಮ್ಮ ಅಪ್ಪರು ವ್ಯಾಪಾರ ಇವೆಲ್ಲ ಇಟ್ಕೊಂಡಿದ್ರು, ಮಾಲು ಎಲ್ಲ ಅವೆಲ್ಲ ಸುಟ್ಟೋದವು.
ಹಾಂ ಹಾಂ ಏನು ವ್ಯಾಪಾರ ಮಾಡ್ತೀರಪ್ಪ ಅವರು?
ಅಪ್ಪವ್ರ ಬಟ್ಟೆ ಇದು ಬೆಡ್ಶೀಟ್ ವ್ಯಾಪಾರ.
ಬೆಡ್ಶೀಟ್ ಎಲ್ಲ ವ್ಯಾಪಾರ ಮಾಡ್ತಾಯಿದ್ರಾ?
ಹ್ಞೂ ಜೋಕಾಲಿ.
ಎಲ್ಲ ಸುಟ್ಟೋಗಿದೆ.
ಹ್ಞೂ
ನಿನ್ನ ಸೈಕಲು ಸುಟ್ಟೋಗಿದೆ,
ಹ್ಞೂ ಬುಕ್ಕು ಎಲ್ಲ ಸುಟ್ಟೋಗಿದೆ.
ಎಲ್ಲ ಸುಟ್ಟೋಗಿದೆ. ನಿಂಗೆ ಈಗೇನೋ ತೋಚ್ದಂಗೆ ಆಗಿದೆ.
ಹ್ಞೂ
ಸರಿ, ಈಗ ಓದಬೇಕು, ಎಕ್ಸಾಮ್ ಹತ್ರ ಬಂತು, ನಾಳೆ ನಾಡ್ದು ಎಕ್ಸಾಮ್ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ ಎಸ್ ಸರ್.
ಊಟಕ್ಕೆ ವ್ಯವಸ್ಥೆ ಎಲ್ಲ ಏನು?
ಊಟಕ್ಕೆ ಎಲ್ಲ ಸರ್ ಎಲ್ಲ ಬಂದಿದ್ದರು, ಕೊಟ್ಟು.
ಹಾಂ.
ಹಂಗಾಗಿ ಅಲ್ಲೇ ಲಿಕ್ವಿಡ್ ಫ್ಯಾಕ್ಟ್ರಿ ತಾವ ಇದ್ದೀವಿ ನೋಡಿ ಅಲ್ಲೇ.
ರಾತ್ರಿ ಮಲಗೋದೆಲ್ಲ? ಹಾಂ, ಅದೇ ಫ್ಯಾಕ್ಟ್ರಿಯಲ್ಲಿ.
ಹ್ಞೂ ಸ್ನಾನಕ್ಕೆ ಇದು ಇದು ಕೊಟ್ಟೋಗಿ ಸೀಟ್ ತಂದು ಕೊಟ್ಟೋಗಿದ್ದಾರೆ, ಕಟ್ಟಿಯವೆ, ಅಲ್ಲೇ ಇರಬೇಕು ಸ್ನಾನ.
ಸ್ನಾನ ಗೀನ ಎಲ್ಲ ಎಲ್ಲಿ ಮಾಡ್ತೀರಾ?
ಅಲ್ಲಿ ಕಾಣ್ತಾ ಇರೋದು ಅಲ್ಲೇ ಸ್ನಾನಕ್ಕೆಲ್ಲ ಅಲ್ಲೇ ಇದು ಮಾಡ್ತಿದ್ರಾ?
ಹ್ಞೂ ಅಲ್ಲೇ.
ಓದ್ ಗೀಳಕ್ಕೆಲ್ಲ ಬುಕ್ಸ್ಗಳೆಲ್ಲ ಇಲ್ವಲ್ಲ, ಈಗ ಏನು ಮಾಡ್ತೀರಾ?
ಬುಕ್ಸ್ ಎಲ್ಲ ಎಲ್ಲ ಸುಟ್ಟೋಗಿದ್ದಾವೆ ಸರ್. ನಾವು ಬ್ಯಾಗಿಗೆ ತಗೊಂಡೋಗಿ ಕ್ಲಾಸಿಗೆ ತಗೊಂಡೋಗಿದ್ವಲ್ಲ ಅಷ್ಟೇ ಇರೋವು.
ಹ್ಞೂ
ಸ್ಕೂಲ್ಗೆ ಅಂತ ಹೇಳೋದು ಅಷ್ಟು ಮಾತ್ರ ಇದೆ.
ಹ್ಞೂ ಅವು ಬಿಟ್ಟರೆ ಎಲ್ಲ.
ಹ್ಞೂ.
ಸಹಾಯ ಮಾಡಿ ಅಂತ ಕೇಳ್ತೀನಿ ಸರ್. ಎಲ್ಲ ಏನೇನು ಸುಟ್ಟೋಗಿದ್ದಾವೋ ಎಲ್ಲ ತಂದು ಕೊಡಲಿ.
ಹ್ಞೂ
ಎಲ್ಲ ನೋಡಬೇಕಲ್ಲ, ಅಲ್ಲಿ ನಿಂತ್ಕೊಂಡು.
ನಮ್ಮ ಜೀವನ ಕಡ್ಡಿ ಕೊಯ್ಬೇಕು, ತಟ್ಟಿ ಎಣಿಬೇಕು, ಇಲ್ಲ ಒಂದು ವ್ಯಾಪಾರ ಮಾಡಬೇಕು. ಅದನ್ನು ಬಿಟ್ಟರೆ ನಮಗೇನು ಉದ್ಯೋಗ ನಮಗೆ ಗೊತ್ತಿಲ್ಲ ಸ.
ಹ್ಞೂ
ಕೂಲಿ ಮಾಡಬೇಕು. ನನಗೆ ಗಂಡ ತೀರೋಗಿ ಮೂವತ್ತು ವರ್ಷ ಆಯಿತು ಸ, ಇಪ್ಪತ್ತೆಂಟು ವರ್ಷ ಸ ಗಂಡ ತೀರೋಗಿ.
ಹ್ಞೂ
ನನಗೇನು ಕಡ್ಡಿ ಕುಯ್ಯೋದು ಬಿಟ್ಟರೆ, ಜೀವನ ಮಾಡೋದು ಬಿಟ್ಟರೆ, ಎಲ್ಲ ಕೂಲಿ ಮಾಡೋದು ಬಿಟ್ಟರೆ ನನಗೆ ಯಾವುದೂ ಗೊತ್ತಿಲ್ಲ.
ಮಕ್ಕಳು ಗಿಕ್ಳು ಯಾರೂ ಇಲ್ವಾ ನಿಮಗೆ ನೋಡ್ಕೊಳಕ್ಕೆ?
ಮಕ್ಕಳು ಮಗ ಇದ್ದಾನೆ ಸ, ಬೇರೆ ಇದ್ದಾನೆ.
ಹಾಂ, ಅವ್ರು ಎಲ್ಲಿದ್ದಾರೆ?
ಅವ್ರು ಎಲ್ಲೆಲ್ಲೋ ಇದ್ದಾರೆ.
ಹಾಂ, ನೋಡ್ಕೊಳಲ್ಲ ಅವರು?
ನೋಡ್ಕೊಳಲ್ಲ ಸರ್.
ಹಾಂ.
ಮಗ ನೋಡ್ಕೊಳಲ್ಲ.
ಹಾಂ.
ಮಗಳ ಮಗ ಮಗಳು ತೀರೋದ್ಲು, ಮೊಮ್ಮಗನ್ನ ಸಾಕ್ಕೊಂಡಿದ್ದೀನಿ.
ಮೊಮ್ಮಗ ಇಲ್ಲೇ ಇದ್ದಾನಾ?
ಮೊಮ್ಮಗ ಇಲ್ಲಿ ಅನ್ಲಿಕೆರೆ ಅನ್ಲಿಕೆರೆ ಮುರಾರ್ಜಿಲಿ ಇದ್ದ ಸರ್.
ಹಾಂ.
ಈಗ ನನ್ನ ತಂಗಿ ಮನೆಗೆ ಹೋಗಿದ್ದಾನೆ.
ಹ್ಞೂ.
ಬೇಡ ರಜೆ ಕೊಟ್ಟರು, ಇಲ್ಲಿ ಬ್ಯಾಡಳ್ಳಿಲಿ ನನ್ನ ತಂಗಿ ಮನೆಗೆ ಹೋಗಿದ್ದಾನೆ ಮೊಮ್ಮಗ.
ಹಾಂ. ಏನು ಏನು ಓದ್ತಿದೆ ಮೊಮ್ಮಗ?
ಅಲ್ಲಿ ಆರನೇ ಕ್ಲಾಸ್ ಓದ್ತಿದ್ದಾನೆ ಸರ್.
ಅವನವೆಲ್ಲ ಸುಟ್ಟೋಗಿದ್ದಾವೆ?
ಅವು ನಾವು
ಬಟ್ಟೆಗಳೆಲ್ಲ ಸುಟ್ಟೋಗಿದ್ದಾವೆ.
ಹ್ಞೂ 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 ಎಲ್ಲ ಎಲ್ಲ ಸುಟ್ಟೋಗ್ಯವೆ.
ಹ್ಞೂ ಬಟ್ಟೆ ಎಲ್ಲ ಸುಟ್ಟೋಗಿದ್ದಾವೆ ಸರ್.
ಹಾಂ.
ಬುಕ್ಕು ಅವ್ನು ತಗೊಂಡೋದ್ನಲ್ಲ ಹಾಸ್ಟ್ಲಿಗೆ, ಅದು ಮಾತ್ರ ಬ್ಯಾಗ್ನಾಗ ಉಳ್ದೈತೆ.
ಹಾಂ. ಹಾಂ.
ಇನ್ನೇನು ಆ ಒಂದು ಬಟ್ಟೆ ಬರೀ ಟ್ರಂಕು ಅವೆಲ್ಲ ಕೋಟ್ಸ್ತವೆಲ್ಲ ಸುಟ್ಟೋಗಿದ್ದಾವೆ ಸರ್.
ಹ್ಞೂ.
ನಂದು ಏನೋ ಇದೆ ಸರ್ ನನ್ನ ಜೀವನ, ನನಗಿನ್ನೇನು ಬೇಡ ಸರ್. ನನ್ನ ಮೊಮ್ಮಗನೇ ತಾಯಿ ತಂದಿಲ್ಲ ತಬ್ಲಿ ಮಗನಿಗೆ, ನನ್ನ ಒಂದು ಗೂಡು ಮಾಡಿಕೊಡ್ರಿ ಸರ್ ನನಗೆ.
ಹ್ಞೂ. ಹ್ಞೂ.
ಕೈಲಾಗೋವರೆಗೂ ಸಾಕ್ತೀನಿ ಮೊಮ್ಮಗನ್ನ.
ಹ್ಞೂ.
ನಾನು ಏನು ಕೇಳೋಣ ಸರ್, ನಾನು ಮಗ ಇರೋನೊಬ್ಬ ಮಗ ನನ್ನ ಕೈ ಬಿಟ್ಬಿಟ್ಟ.
ಹ್ಞೂ. ನೀವು ಅವತ್ತಿಂದ ಅವತ್ತಿಗೆ ಕೆಲಸ ಮಾಡಿದ್ರೇ ದುಡ್ಡು.
ಅವತ್ತಿಂದ ಅವತ್ತೊಂದು ಕೆಲಸ ಮಾಡ್ರೆ ಸರ್ ನನಗೆ ಗಂಜಿ, ಮೊಮ್ಮಗ ಸಣ್ಣನು.
ಹ್ಞೂ. ಹ್ಞೂ.
ಹ್ಞೂ, ಅದನ್ನು ಬಿಟ್ಟರೆ ಇಲ್ಲಿಗೆ ಶುಕ್ರವಾರ ದಿವಸದಿಂದ ನಾನು ಎಲ್ಲೂ ಹೋಗಿಲ್ಲ ಸರ್, ಯಾವ ಕೂಲಿನೂ ಹೋಗಿಲ್ಲ, ಏನೂ ಇಲ್ಲ.
ಹ್ಞೂ.
ಹಿಂಗೆ ಆತಲ್ಲ ಅಂತೇಳಿ ಜನ ಗ್ರಾಮ ಗ್ರಾಮಸ್ಥರು ಅದು ಇದು ಅಕ್ಕಿ ಹಸಿಟ್ಟು ಒಬ್ಬ ಒಂದು ಮೂರು ಪಾತ್ರೆ ಎಲ್ಲರೂ ಸಟ್ ಎಲ್ಲರೂ ಮಾಡ್ಕೊಂಡು ನೋಡ್ರಿ ಅಂತ ಒಂದು ಒಂದು ಮನೆಗೆ ಒಂದು ಬಿಂದಿಗೆ, ಒಂದೊಂದು ಚೊಂಬು, ಒಂದೊಂದು ಒಂದೊಂದು ಮನೆಗೆ ಒಂದೊಂದು ಬೆಡ್ಶೀಟು ಹಿಂಗೆ ಕೊಟ್ಟು ಅವರು ಇವರು ತಂದು ಕೊಟ್ಟದ್ದ ಈಸಿನವರೆಗೂ ನಾನು ಜೀವನ ಮಾ ನಾ ಇಲ್ಲಿ ಇರೋ ಕುಟುಂಬ ಎಲ್ಲ ಜೀವನ ಮಾಡ್ತೈತೆ ಸರ್.
ಹ್ಞೂ. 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 ಹ್ಞೂ.
ಎಲ್ಲ ಅಧ್ವಾನಾಗಿ ಬರೇ ಕೈಲಿ ನಿಂತಿದ್ವಿ. ಇವತ್ತು ಯಾರೋ ಕೊಟ್ಟರೆ ಬಟ್ಟೆ ಇವತ್ತು ಮ ಸ್ನಾನ ಮಾಡಿ ಬಟ್ಟೆ ಬಿಟ್ಟಿದ್ದೀವಿ ಸರ್.
ಹ್ಞೂ.
ಹ್ಞೂ, ತುಂಬ ಕಷ್ಟದಲ್ಲಿ ಅನುಭವಿಸ್ತಾಯಿದ್ದೀವಿ. ನಮಗೆ ಒಂದು ನೆರಳು ನೆರಳು ಕೊಟ್ಟರೆ ಅಷ್ಟೇ ಸಾಕು, ಒಂದು ಜಾಗ ಕೊಟ್ಟು ನಮಗೊಂದು ಗೂಡು ಮಾಡಿಕೊಟ್ರೆ ಅದು ಅದಕ್ಕಿಂತ ನಮಗೆ ಸಂತೋಷ ಇನ್ನೇನು ಬೇಡ ಸರ್ ನಮಗೆ. ಒಂದಿಲ್ಲ ಸರ್, ರೇಷನ್ ಕಾರ್ಡಿಲ್ಲ, ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡ್ ಎಲ್ಲ ಬೆಂದೋದು.
ರೇಷನ್ ಕಾರ್ಡು ಇಲ್ವಾ? ಹಾಂ, ಅದು. ಹಾಂ.
ಹ್ಞೂ,
ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್
ಕ್ಯಾಸ್ಟ್ ಕ
ಆ ಥರದ್ದು ಆ ಥರ ಎಲ್ಲ ಸುಟ್ಟೋಗಿದ್ದಾವೆ.
ಹ್ಞೂ ಎಲ್ಲ ಸು ಅವೆಲ್ಲ ಸುಟ್ಟೋಗಿದ್ದಾವೆ ಸರ್. ಅವೇನೂ ಇಲ್ಲ, ಆಧಾರ್ ಕಾರ್ಡು ಐಡೆಂಟಿ ಕಾರ್ಡು ಏನೂ ಇಲ್ಲ, ಮಾಡಿಸಿದ್ವಿ ಏನೂ ಇಲ್ಲ ಅವು.
ಹ್ಞೂ. ಹ್ಞೂ. ಹ್ಞೂ.
ಈ ಇದು ಹಸ್ರು ಕಾರ್ಡ್ ಒಂದು ಮಾಡಿಸಿರ್ಲಿಲ್ಲ ಸರ್. ನಮಗೆ ಗೊತ್ತಾಗ್ತಿರ್ಲಿಲ್ಲ ಯಾವ ಟೈಮ್ ಬಿಡ್ತಾರೆ, ಯಾವಾಗ ತೆಗಿತಾರೆ ಅನ್ನೋದು ನಮಗೆ ಗೊತ್ತಾಗ್ತಿರ್ಲಿಲ್ಲ. ಬಿಟ್ಟ ಟೈಮ್ಗೆ ನಾವು ಹೋದರೆ ಅಲ್ಲಿ ಒಂದೇ ಗಂಟೆ ಬಂದದ್ದು ಆಗ್ತಿರ್ಲಿಲ್ಲ.
ಹ್ಞೂ. ಹ್ಞೂ.
ನಾವು ಮಾಡ್ಸೋಕೆ ನಾವೇನಂತ ಬುದ್ಧಿವಂತರಲ್ಲ ಅಲ್ಲ.
ಹ್ಞೂ.
ಆ ಬಿದ್ದು ಬಿಟ್ಟ ಟೈಮ್ನಲ್ಲಿ ನಮ್ಮನ್ನು ಯಾರಾರ ಕರ್ಕೊಂಡೋಗಿ ನಮ್ಮನ್ನು ಮಾಡ್ಸೋರು ಇಲ್ಲ, ನಮಗೇನು ಗೊತ್ತಲ್ಲ, ತಿಳುವಳಿಕೆ ಇಲ್ಲ ನಮಗೆ ಅಷ್ಟು.
ಹ್ಞೂ.
ಒಟ್ಟಿಗೆ ಕೂಲಿ ಮಾಡಬೇಕು, ತಿನ್ನೋದು ಒಂದು ಜೀವನ ಮಾಡೋದು ಬಿಟ್ಟರೆ ನಮಗೇನು ಗೊತ್ತಿಲ್ಲ ನಮಗೆ.
ಸರಿ.
ಹಾಂ, ಎರಡು ನಮ್ಗೆ ಇರೋಕೆ ಒಂದು ಗೂಡು, ನಮಗೆ ನೆರಳ ನೆರಳಾಗಿ ನಮಗೆ ಕೊಡಿರಿ.
ಮಾಡ್ಸೋಣ, ಅಲ್ಲಿ ಹೋಗಿ ಅರ್ಜಿ ಕೊಡೋಣ ಅಂದ್ರೆ ಒಂದು ರೂಪಾಯಿ ಇಲ್ಲ. ನಾವು ಏಳು ಎಂಟು ಜನ, ಆ, ಅವರಿಗೆ ರೇಷನ್ ತಂದರೆ ಒಂದು ಹೊತ್ತಿಗೆ ಐದು ಸೇರು ಹತ್ತು ಸೇರು ಆದರೂ ಆಗಲ್ಲ. ಬರೋರು ಹೋಗೋರು ಇರ್ತಾರೆ. ಮಕ್ಕಳು ಮರಿ, ನನಗೆ ನಾಲ್ಕು ಜನ ಹೆಣ್ಮಕ್ಳು. ಹಳೆ ಸತ್ತೋದ, ಹೇಳಿ ಕೊಟ್ಟಿದ್ದೆ. ಇನ್ನು ಬಿದ್ರೆ ಗುಡಿಗೆ ಒಂದು ಮಗ ಕೊಟ್ಟಿದ್ದೆ, ಅವನು ಸತ್ತೋದ. ಎಲ್ಲ ತಂದು ಈಗ ಚಿಕ್ಕ ಪಾಪನ ನೋಡಿದ್ರಲ್ಲ, ಅವ್ರು ಸತ್ತೋದ್ ಗಂಡಸು ಸತ್ತೋದ್ರು. ಬೇರೆ ಬಿದ್ರೆ ಗುಡಿ ಕೊಟ್ಟಿದ್ದೆ, ಅವ್ರು ಸತ್ತೋದ್ರು.
ಹ್ಮ್ ಹ್ಮ್ ಹ್ಮ್
ಇಷ್ಟ ಆಗಿದೆ ಸರ್.
ಇದೇ ಥರ ನಾವು ಜೀವನ ಮಳೆ ಬಂದ್ರೆ ಇರಕ್ಕೆ ಜಾಗ ಇಲ್ಲ.
ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀವು ಇದನ್ನ ಮುಖ್ಯಮಂತ್ರಿ ಗಮನ ಕೂಡ ಹಾಕಿ ನಮಗೆ ಒಂದ ಸೈಟ್ಗೆ ಮನೆಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್. ನಾವು ಬೀದಿಲಿದ್ದೀವಿ. ಆದಷ್ಟು ಬೇಗ ನೀವು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಿಮ್ಮನ್ನು ಕೇಳ್ಕೊಂತಿದ್ದೀವಿ.
ಸರಿ.
ನಿಮ್ಮದು ಸುಟ್ಟಾಗಿದೆಯಾ?
ಸುಟ್ಟೋಗಿದ್ಯಾ?
ಮಾತಾಡಿ.
ಹ್ಮ್ ಅವತ್ತು ಎಲ್ಲೋಗಿದ್ದೆ ಬೆಂಕಿ ಬಿದ್ದಿದ್ದೀ ಸಾ?
ಅದೆಲ್ಲ ಹೋಗಿದ್ದು ಸರ್.
ಹಾಂ, ಹ್ಮ್ ಈಗ ಎಲ್ಲಿ ವಾಸ ಇದ್ದೀರಾ?
ಅಲ್ಲಿ.
ಎಲ್ಲಿ, ಇಟ್ಕೆ ಫ್ಯಾಕ್ಟ್ರಿ ಒಳಗಾ? ಹಾಂ.
ಊಟ ಎಲ್ಲ ಎಲ್ಲಿ ಮಾಡ್ಕೊಂಡು?
ಊಟ ಎಲ್ಲ ಅಡುಗೆ ಎಲ್ಲಿ ಮಾಡ್ತೀರಾ?
ಅಲ್ಲಿ ಸಾಮಾನು ಕೊಡ್ತಾರೆ, ಹಿಂಗೆ ಮಾಡ್ಕೊಂತೀವಿ ಸರ್.
ಹ್ಮ್
ಯಜಮಾನ್ರು ಏನು ಕೆಲಸ ಮಾಡ್ತೀರಾ?
ನಾವು ಆರಂಭಿಸ್ತೀವಿ. ಅಲ್ಲಿ ಬೇಸಾಯ ಒಂದು ಜಮೀನು ಐತೆ, ಕೂಲಿ ಹೋಗ್ತೀವಿ. ಒಂದು ಬೇಸರಕ್ಕೆ ಜಮೀನು ಐತೆ ಸ್ವಾಮಿ.
ಎಲ್ಲ ದಾಖಲೆಗಳೆಲ್ಲ ಸುಟ್ಟೋಗಿದಾವ?
ಅವ್ರು ಅದೆಲ್ಲ ಸುಟ್ಟೋಗಿದೆ ಸ್ವಾಮಿ.
ನಿಮ್ಮವು?
ನಂದೇನು ಇಲ್ಲ, ಬರೀ ಗುಡ್ಲು ಹಾಕಿದ್ದೆ ಸ್ವಾಮಿ, ಇಲ್ಲಿದ್ದ ಹೇಳಲ್ಲ.
ಹ್ಮ್ ಹ್ಮ್
ಗುಡ್ಲು ಹಾಕಿದ್ದೆ. ಏನೋ ದೇವ್ರು ಒಳ್ಳೇದು ಮಾಡೋದು ಅಂತ ಬಂದು ಹೋಗ್ತೀನಿ. ನಂದು ಯಾವುದು ಸುಟ್ಟಿಲ್ಲ ಸ್ವಾಮಿ, ಇಲ್ದಿದ್ದ ಹೇಳಲ್ಲ.
ಗುಡ್ಲು ಮಾತ್ರ ಇದಾಯ್ತೆ.
ಗುಡ್ಲು ಸುಟ್ಟೋಗಿದೆ. ಯಾಕೆ ಇಲ್ದಿದ್ನೆಲ್ಲ ನಾವು ನುಡಿಯಲ್ಲ.
ಮತ್ತೆ ಮನಗದೆಲ್ಲ ಎಲ್ಲಿ ಮಲಗ್ತೀರಾ?
ಮನ್ಗಕ್ಕೆ ಅಲ್ಲಿ ಮನ್ಕ ಇಟ್ಟಿಗೆ
ಅಡುಗೆ ಫ್ಯಾಕ್ಟ್ರಿ ಮಲಗ್ತೀರಾ? ಅಡುಗೆ ಮಾಡೋದೆಲ್ಲ ಪಾತ್ರೆ ಗೀತ್ರೆ ಎಲ್ಲ?
ಎಲ್ಲ ಹೋಗಿದೆ.
ಬಟ್ಟೆ?
ಒಂದು ನಾನು ಒಂದು ಸುಮಾರು ಇಟ್ಕೊಂಡಿದ್ದೆ, ಬಂದು ಹೋದೆ.
ಯಾರ್ಯಾರು ಇದ್ದೀರಾ ಮನೆಯಲ್ಲಿ?
ನಾನು, ನನ್ನ ಹೆಂಡತಿ ಇದ್ದೆ.
ಮಕ್ಳಿಲ್ವಾ?
ಮಗ ಒಬ್ಬ.
ಹಾಂ.
ಎಲ್ಲೆಲ್ಲ ಹೋಗುತ್ತೆ ಕೂಲಿ ಪಾಲಿ.
ಹ್ಮ್
ಅವರು
ಅವರಲ್ಲಿ ಬೆಂಕಿ ಬಿದ್ದು ಮಕ್ಕಳು.
ನೀವಿದ್ರ ಅವತ್ತು?
ಹಾಂ ಸರ್, ಮನೆಯಲ್ಲೇ ಇದ್ದೆ.
ಹಾಂ.
ನಾನು ಕೆಲ್ಸಕ್ಕೆ ಹೋಗಿಲ್ಲ, ಮನೇಲಿದ್ವಿ ಅವತ್ತು.
ಹಾಂ.
ಮಕ್ಕಳು ಬಟ್ಟೆ, ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಮಕ್ಕಳು ಪಾಸ್ಬುಕ್ಕು, ನಮ್ಮ ಪಾಸ್ಬುಕ್ಕು, ಆಮೇಲೆ ಜನನ ಕಾರ್ಡು, ಆಮೇಲೆ ಇದು ಕ್ಯಾಸ್ಟ್ ಇನ್ಕಮು, ಪ್ರತಿಯೊಂದು ವಸ್ತುನೂ ಇದರಲ್ಲೇ ಸುಟ್ಟೋಗ್ಬಿಟ್ಟು ಸರ್.
ಹ್ಞೂ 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 ಹ್ಮ್.
ಏನು ತಗೊಳಕ್ಕಾಗಲಿಲ್ಲ. ಸಡನ್ಲಿ ಒಂದೇ ಸತಿ ಹತ್ತಿದ್ರಿಂದ ಮಕ್ಕಳು ಬಟ್ಟೆ ಆಗಲಿ ಬರಿ ಆಗಲಿ ಏನು ಉಳ್ಕೊಂಡಿಲ್ಲ ಸರ್, ಒಡವೆ ಇತ್ತು.
ಹ್ಞೂ ಹ್ಞೂ
ಮತ್ತೆ ಸಂಘ ಮಾಡ್ಕೊಂಡಿದ್ರು ಸರ್, ಅದು ಕಟ್ಟಕ್ಕೆ ಅಂತೇಳಿ ಒಂದು ಹತ್ತು ಸಾವಿರ ದುಡ್ಡು ಇಟ್ಟಿದ್ರು. ಕೆಲ್ಸಕ್ಕೆ ಹೋಗಿ ತಂದು ತಂದು ಎಲ್ಲ ಸುಟ್ಟೋಯ್ತು ಸರ್, ಏನು ಎತ್ಕೊಳ್ಳ.
ಹ್ಞೂ ನಿಮ್ಮ ಯಜಮಾನ್ರು ಏನು ಕೆಲಸ?
ಗಾರೆ ಕೆಲ್ಸಕ್ಕೆ, ಹೆಲ್ಪರ್ ಕೆಲ್ಸಕ್ಕೆ ಹೋಗ್ತಾರೆ ಸರ್.
ಹ್ಞೂ
ಇಲ್ಲಿ ಕೂಲಿ ಸಿಕ್ಕಿದಾಗ ಕೂಲಿ, ಹೊಲ್ಗಳ ಕೂಲಿ.
ಹ್ಞೂ ಮಕ್ಳು ಏನು ಓದ್ತಿದ್ದಾರೆ?
ಮಕ್ಕಳು ಒಬ್ಬ ನಾಲ್ಕು ಕ್ಲಾಸು ಸರ್ ಓದ್ತಿರೋದು.
ಎಲ್ಲ ಶಾಲೆಗೆ ಹೋಗಿದ್ದಾರಾ?
ಶಾಲೆ ಕಳಿಸಿದ್ದು. ಇಂದಿರಾ ಮೇಡಮ್ ಬಟ್ಟೆ ಕೊಟ್ಟಿದ್ರು, ಹಾಕೊಂಡು ಇವತ್ತು ಹೋಗಿದ್ದಾರೆ.
ಎಲ್ಲ ಅವರ ಬಟ್ಟೆ, ಬುಕ್ಸ್ ಎಲ್ಲ ಸುಟ್ಟೋಗಿದ್ದಾವೆ.
ಎಲ್ಲ ಸುಟ್ಟೋಗಿದ್ದಾವೆ ಪ್ರತಿಯೊಂದು. ಏನು ರೆಕಾರ್ಡ್ಸು ಇಲ್ಲ ಸರ್. ಇವಾಗ ಸೊಸೈಟಿ ನಮಗೆ ರೇಷನ್ ಕಾರ್ಡ್ ಇಲ್ಲ ಸರ್.
ಹ್ಞೂ
ಪ್ರತಿಯೊಂದು ಸುಟ್ಟೋಗಿದ್ದಾವೆ ಸರ್.
ಹ್ಞೂ
ಬೀರು, ಟಿ ವಿ ಎಲ್ಲ ಇಟ್ಕೊಂಡಿದ್ವಿ, ಎಲ್ಲ ಪ್ರತಿಯೊಂದು ಸುಟ್ಟೋಗಿದ್ದಾವೆ ಸರ್.
ಹ್ಞೂ
ನಮ್ಗೆ ಈಗ ಊಟ ಮಾಡೋದಕ್ಕೆ, ಮಾಡ್ಕೊಳ್ಳೋದಕ್ಕೂ ಒಂದು ಪಾತ್ರೆ ಉಳಿದಿಲ್ಲ ಸರ್.
ಹ್ಞೂ
ನಮ್ಗೆ ಯಾವುದೋ ಅದು ಇದನ್ನು ನಮ್ಮ ಹತ್ರ ಮಾಡಿಸ್ಕೊಳ್ಳೋದಕ್ಕೆ, ಓಡಾಡೋದಕ್ಕೆ ನಮಗೇನು ಗೊತ್ತಿಲ್ಲ.
ಹ್ಞೂ
ದಯವಿಟ್ಟು ಯಾರಾದ್ರೂ ಮಾಡಿಸ್ಕೊಂಡು ಕೊಡ್ರಿ ಸರ್.
ಹ್ಞೂ
ನಮಗೆ ಓಡಾಡೋದು ಎಲ್ಲೋಗಿ ಎಲ್ಲಿ ಏನು ಮಾಡಿಸ್ಬೇಕು ಅಂತ ಗೊತ್ತಿಲ್ಲ ಸರ್ ನಮಗೆ.
ಹ್ಞೂ
ಎಲ್ಲ ನೀವೇ ಸ್ವಲ್ಪ ಮುಂದೆ ನಿಂತು ಎಲ್ಲ ಮಾಡಿಸ್ಕೊಂಡು ಕೊಟ್ಟರೆ ಸಹಾಯ ಆಗುತ್ತೆ ಸರ್.
ಎರಡು.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಮಂಜುಳಾ ಅಂತ ಸರ್.
ಹಾಂ, ಏನು ಕೆಲಸ ಮಾಡ್ತೀರಾ?
ನಾನು ವ್ಯಾಪಾರ, ತರಕಾರಿ ವ್ಯಾಪಾರ ಮಾಡ್ತೀನಿ ಸರ್.
ಹಾಂ.
ನಾನು ನಮ್ಮ ಯಜಮಾನ್ರು ಬೆಡ್ಶೀಟ್ ವ್ಯಾಪಾರ ಮಾಡ್ತಾರೆ.
ನಿಮ್ಮ ಯಜಮಾನ್ರು? ಹಾಂ.
ಹೇಳ್ರಿ.
ನಾನು ಬೆಡ್ಶೀಟ್ ವ್ಯಾಪಾರ ಮಾಡ್ತೀನಿ ಅಣ್ಣ.
ಹಾಂ.
ಬೆಡ್ಶೀಟು, ಹಾಸಿಗೆ ಅಂತ ಅಂತ ಜೋಕಾಲಿ ಏನಾರು ಒಂದು ವ್ಯವಹಾರ ಮಾಡ್ತಿದ್ದೆ ಅಣ್ಣ.
ಹ್ಞೂ
ಎಲ್ಲ ಪೂರ್ತಿ ಇಲ್ಲಿಗೆಲ್ಲ ಐಟಮ್ಗಳು ತಂದಿಟ್ಕೊಂಡಿದ್ದೆ. ಅದ್ರಾಗೆ ಇಲ್ಲೆಲ್ಲ ಐಟಮ್ ತಂದಿಟ್ಕೊಂಡು ಇಲ್ಲೆಲ್ಲ ಹಿಂಗೆ ಸರ್, ಎಲ್ಲ ಪೂರ್ತಿ.
ನೀವಿದ್ರ ಘಟನೆ ಆದಾಗ?
ಇಲ್ಲ ಸರ್, ನಾವು ಹಂಗೆ ಎಲ್ಲ ಕೂಲಿಗೆ ಹೋಗಿದ್ದು, ವ್ಯಾಪಾರಕ್ಕೆ ಹೋಗಿದ್ದು.
ಹಾಂ.
ವ್ಯಾಪಾರಕ್ಕೆ ಹೋಗಿ ಬರೋ ಹೊತ್ತಿಗೆ ಏನೊಂದು ಏನೂ ಇಲ್ಲ, ಎಲ್ಲ ಮಕ್ಕಳು ಮರಿ ಎಲ್ಲ ಎಲ್ಲ ಪೂರ್ತಿ ಏನೊಂದು ಏನೂ ಇಲ್ಲ ಸರ್.
ಎಲ್ಲ ಭಸ್ಮ ಆಗೋಯ್ತು. ನಮ್ಮ ಹಾಸಿಗೆ ಅವು ಇವು.
ಬಂದು ನೋಡಿ. ಬೆಡ್ಶೀಟು, ನಾವು ಜೋ ನಾವು ಕೋಳಿಗಳು ಅವು ಇವು ಎಲ್ಲ ಸಾಕೊಂಡಿದ್ದು. ಮತ್ತು ಬೆಡ್ಶೀಟ್ ವ್ಯಾಪಾರ ಮಾಡ್ತೀವಿ.
ಹ್ಞೂ
ರಗ್ಗು, ಬೆಡ್ಶೀಟ್ ಎಲ್ಲ ವ್ಯಾಪಾರ ಮಾಡ್ತೀವಿ. ಏನೊಂದು ಏನು ಸಿಗಲಿಲ್ಲ ಸರ್. ಆಮೇಲೆ ಮ- ಎಲ್ಲ ಟಿ ವಿ ಅಂತ ಮಂಚದಿಂದ ಹಿಡಿದು ಇಲ್ಲಿ ಬಂದು ನೋಡೋಳಗೆ ಏನೊಂದು ಏನಿಲ್ಲ ಸರ್. ಏನು ಮಾತಾಡಬೇಕು, ಏನು ಬಿಡಬೇಕು ಅಂತ ಗೊತ್ತಾಗಲಿಲ್ಲ. ಯಾರು ಬಂದರು ಆತ ಏನು ನನಗೊಂಥರ ಮಂಕ್ ಹಿಡ್ದಂಗೆ ಆಗ್ಬಿಡ್ತು. ಸುಮ್ಮನೆ ಆರಾಮಾಗಿ ಕುಂತ್ಕೊಬಿಟ್ಟತ್ತ. ನೀನು ಏನು ಮಾಡೋಣ ಇಲ್ಲಿ?
ಹ್ಞೂ
ಈಗ ನೋಡಿ, ಎಷ್ಟು ಹೆಚ್ಚು ಐದಾರು ವರ್ಷ, ಒಂದು ಏಳು ಎಂಟು ಐದಾರು ವರ್ಷದ ಮೇಲೆ ಇದೀವಿ ಸರ್. ಐದಾರು ವರ್ಷ ಅಂತ ಯಾವತ್ತೂ ಆಗದಾಗ ಇವತ್ತೇ ಹಿಂಗೆ ಆಗಿ ಶುಕ್ರವಾರನೇ ಆಗ್ಬೇಕು ಅನ್ನೋಕೆ ಏನಿತ್ತು ಸರ್?
ಹ್ಞೂ ಅಲ್ಲ, ಮನೆಗೆಲ್ಲ ಅರ್ಜಿ ಕೊಟ್ಟಿಲ್ವ ನೀವೆಲ್ಲ?
ಅಲ್ಲಿಂದ ಅರ್ಜಿ ಕೊಡೋಕ್ಕಾಗಲಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್ ಅವೆಲ್ಲ. ಅರ್ಜಿ ಕೊಡೋಕೆ ನಮ್ಗೆ ಓದಿಲ್ಲ, ಬರ್ದಿಲ್ಲ. ಏನೋ ನನ್ನ ಮಕ್ಕಳು ಒಂದು ಸ್ವಲ್ಪ ಹಂಗೆ ಓದೋದಕ್ಕೋಸ್ಕರ ಆಗಿ ಅವು ಒಂದು ಸ್ವಲ್ಪ ಸೈನ್ ಮಾಡಿ ಕೊಡೋಕೆ ಕಲ್ತಾರೆ ಅಷ್ಟು. ನಾವು ಓದಿರೋ ಬರೋ ನಾಲ್ಕನೇ ಕ್ಲಾಸ್ ಸರ್. ಎಲ್ಲಿಂದ ಎಲ್ಲಿಗೆ ಒಂದು ವರ್ಷ ಕೂಡ್ಸಿ ಹೇಳಕ್ಕೆ.
ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ಮಾಡಿಸಿದ್ದೀರಾ? ಇನ್ಕಮ್ಮು, ಕ್ಯಾಸ್ಟು?
ಸರ್, ಅದು ನಮ್ಮ ಎಲ್ಲ ಮಾಡಿಸಿದ್ವಿ ಸರ್.
ಎಲ್ಲ ಮಾಡಿಸಿದೀವಿ ಸರ್, ಎಲ್ಲ ಮಾಡಿಸಿದೀವಿ.
ನನ್ನ ಮಕ್ಕಳವು ಬಾ
ಎಲ್ಲ ಸುಟ್ಟೋಯ್ತು ಸರ್.
ಹಾಂ.
ನನ್ನ ಮಕ್ಕಳವು ಎರಡು ಬಾಂಡ್ ಇದ್ದವು ಸರ್.
ಹಾಂ.
ಅವು ಎರಡು ಬಾಂಡು ಬೆಂದು ಹೊರಟವೆ, ಸಣ್ಣ ಮಕ್ಕಳು ಇವಾಗ.
ಏನೇನು ಓದ್ತಿದ್ದಾರೆ ಸರ್ ನಿಮ್ಮ ಮಕ್ಕಳು?
ನನ್ನ ಮಕ್ಕಳು ಎರಡು, ಒಂದು ಎಸ್ ಎಸ್ ಸಿ, ಈ ವರ್ಷ ಎಕ್ಸಾಮ್ ಬರಬೇಕು ಎಸ್ ಎಸ್
ಹ್ಞೂ ಅವರೆಲ್ಲ ಬುಕ್ಗಳೆಲ್ಲ ಸುಟ್ಟೋಗ್ಬಿಟ್ಟಿದೆ.
ಬುಕ್ಕು ಸುಟ್ಟೋಗಿದೆ ಸರ್.
ಬುಕ್ಕು ಹೋಗ್ಯಾವೆ ಸರ್, ಬುಕ್ಕು.
ಬಟ್ಟೆಗಳೆಲ್ಲ ಸುಟ್ಟೋಗಿದೆ.
ಬಟ್ಟೆ, ಬುಕ್ಕು ಬರೀ ಎಲ್ಲ ಸುಟ್ಟೋಗಿದೆ ಸರ್.
ರಗ್ಗು,
ಆಮೇಲೆ ನನ್ನ ಮಕ್ಳಿಗೆ ಸ್ವಲ್ಪ ಒಡವೆ ಅಂತ ಅಷ್ಟೋ ಇಷ್ಟೋ ಕೈಲಾಗಿದ್ದು ವಾಲೆ ಸಣ್ಣ ಸಣ್ಣ ಗುಂಡು ಅಂತ ತಂದಿಟ್ಕೊಂಡಿದ್ದ ಸರ್.
ಹ್ಞೂ ಹ್ಞೂ
ಅವನ ಆ ಸಂದರ್ಭ ಹಿಂಗೆ ಆಗುತ್ತೆ ಅಂತ ಗೊತ್ತಿಲ್ವಲ್ಲ ಸರ್ ನಮಗೆ. ಈಗ ಎಲ್ಲಾರ ಹೋದ್ರೆ ಬೇಕೇ ಬೇಕು ಅನ್ಕೊಂಡು ತಂದು ಮಡಿಕೊಂಡಿದ್ದು, ಅವು ಸುಟ್ಟೋದು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಯಜಮಾನ್ರು ಒಂದು ಹತ್ತು ಹದಿನೈದು ಹಾಸಿಗೆ ತಂದಿಟ್ಟಿದ್ರು, ವ್ಯಾಪಾರಕ್ಕೆ ಹೋಗ್ತೀನಿ ಕಣೆ ಅಂತ.
ಹ್ಞೂ
ಆಮೇಲೆ ಒಂದು ಐದಾರು ಜ ಸಾಲ ಮಾಡಿಬಿಟ್ಟು ಒಂದು ಐದಾರು ಯಾರ ಹತ್ರ ಇಸ್ಕೊಬಂದಿದ್ರು ಜೋಕಾಲಿ, ಅವು ಸುಟ್ಟೋಯ್ತು.
ಹ್ಞೂ.
ಆಮೇಲೆ ಒಂದು ಇಪ್ಪತ್ತು ಕೋಳಿ ಮೂವತ್ತು ಕೋಳಿ ಸಾಕೊಂಡಿದ್ದು, ಎಲ್ಲ ಬಿಸಿಲಿಗೆ ಎಲ್ಲ ಸುಟ್ಟೋಗ್ಬಿಟ್ಟು ಸರ್. ನಮ್ಮ ಆಮೇಲೆ ನನ್ನ ಮ ತರಕಾರಿ ಅವು ಇವು ವ್ಯಾಪಾರ ಮಾಡ್ಕೊಂಬಂದು, ಇಲ್ಲಾಂದರೆ ನನ್ನ ಗಾಡಿನೂ ಸುಟ್ಟೋಗೋದು.
ಹ್ಞೂ
ನಾನು ಹಳ್ಳಿ ಮೇಲೆ ಹೋಗ್ತೀನಿ ತರಕಾರಿ ತರಕಾರಿ ಅಂತ ಕೂತ್ಕೊಂಡು.
ನೀವು ಯಾರು ಒಳಗಡೆ ಇರಲಿಲ್ವಾ ಬೆಂಕಿದು?
ನಾನು ಇರಲಿಲ್ಲ ಸರ್, ನಾನು ಹೊರಗಡೆ ತರಕಾರಿ ವ್ಯಾಪಾರ ಮಾಡ್ಕೊಂಡು ಲೈನ್ ಮೇಲೆ ಸುತ್ತ ಗಂಡು ಮಕ್ಕಳು ಕಟ್ಕೊಂತಾರೆ ಸರ್.
ಹಾಂ ಹಾಂ ಮಕ್ಕಳು ಯಾರೂ ಇರಲಿಲ್ಲ?
ಮಕ್ಕಳು ಇರಲಿಲ್ಲ ಸರ್. ಅವಳು ಎಸ್ ಎಲ್ ಸಿ ಅಂದಿನಕೆರೆಗೆ ಓದ್ತಾ ಇದ್ದಾಳೆ ಜು ಪಿ ಸ್ಕೂಲಲ್ಲಿ ಇವತ್ತು.
ಸ್ಕೂಲ್ಗೆ ಹೋಗಿದ್ರಾ ಸರ್? ಹ್ಞೂ ಹ್ಞೂ.